ಇನ್ನು ಬೆಳಗಾವಿಯಲ್ಲಿ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿದಂತಹ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬೆಳಗಾವಿಗೆ ಸಿಐಡಿ ತಂಡ ಭೇಟಿಯನ್ನ ಕೊಟ್ಟಿದೆ. ವಂಟಮೂರಿಗೆ ಆಗಮಿಸಿದೆ ಸಿಐಡಿ ಅಧಿಕಾರಿಗಳ ತಂಡ. ಅಧಿಕೃತವಾಗಿ ತನಿಖೆಯನ್ನ ನಡೆಸುತ್ತೆ. ಈಗ ಆರಂಭಿಸಿದ ಸಿಐಡಿ ಅಧಿಕಾರಿಗಳು ಸಾಕ್ಷ್ಯ ಸಂಗ್ರಹವನ್ನ ಮಾಡ್ತಾರೆ, ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯನ್ನು ಕೂಡ ದಾಖಲಿಸಿಕೊಳ್ತಾರೆ. ನಿನ್ನೆ ಅಷ್ಟೇ ಸಿಐಡಿಗೆ ಕೇಸನ್ನ ಹಸ್ತಾಂತರಿಸಲಾಗಿತ್ತು. ಕಾಕತಿ ಠಾಣೆ ಪೊಲೀಸರು ಈ ಮೊದಲು ಕೇಸನ್ನು ದಾಖಲಿಸಿಕೊಂಡು ತನಿಖೆಯನ್ನು ನಡೆಸ್ತಾ ಇದ್ರು. ಒಂದಷ್ಟು ಜನರನ್ನ ಈಗಾಗಲೇ 11 ಜನರನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಈಗ ಸಿಐಡಿ ತಂಡಕ್ಕೆ ಕೇಸನ್ನ ವರ್ಗಾಯಿಸಿದ್ದಾರೆ. ಈಗಾಗಲೇ 11 ಆರೋಪಿಗಳನ್ನ ಬಂಧಿಸಿರುವಂತಹ ಕಾಕತಿ ಠಾಣೆ ಪೊಲೀಸರು ಎಲ್ಲ ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ. ಸದ್ಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ ಸಂತ್ರಸ್ತ ಮಹಿಳೆ. ಇನ್ನೊಬ್ರು ಇದರಲ್ಲಿ ಅರೆಸ್ಟ್ ಆಗಬೇಕು, ಇನ್ನೊಬ್ಬರನ್ನ ಕೂಡ ಹುಡುಕ್ತಾ ಇದ್ದಾರೆ. ಈಗ ಸಿಐಡಿ ತನ್ನ ವಶಕ್ಕೆ ತೆಗೆದುಕೊಂಡಿದೆ ಈ ಕೇಸನ್ನ, ತನಿಖೆಯನ್ನ ತೀವ್ರಗೊಳಿಸಿದೆ. ಇವತ್ತು ಬೆಳಗಾವಿಗೆ ಭೇಟಿ ಕೊಟ್ಟು ಅಲ್ಲೂ ಕೂಡ ಪ್ರತ್ಯಕ್ಷದರ್ಶಿಗಳಿಂದ ಮಾಹಿತಿಯನ್ನ ಪಡ್ಕೊಳ್ಳುತ್ತೆ. ಇದು
ಇದು ಒಂದು ಲೆಕ್ಕದಲ್ಲಿ ಏನಾಗ್ಬಿಟ್ಟಿತ್ತು ಅಂದರೆ ಇದು ಇದು ರಾಜಕೀಯ ಕಸ್ತ್ರ ಆಗ್ಬಿಡ್ತಿತ್ತು. ಇದು BJP ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸ್ತು. ಜೊತೆಗೆ ಕೇಂದ್ರದಿಂದ ನಿಯೋಗ ಬಂತು, ನಿಯೋಗಗಳ ಮೇಲೆ ನಿಯೋಗಗಳು, ಕೊನೆ ಕೊನೆ ಎಲ್ಲಿ ತನಕ ಅಂದರೆ ಕೋರ್ಟ್ ತನಕ ಹೋಗಿ ಕೋರ್ಟ್ ಇನ್ಯಾರು ಭೇಟಿ ಕೊಡಬೇಡ್ರಪ್ಪ ಅಂತ ಹೇಳುವಷ್ಟರ ಮಟ್ಟಿಗೆ.
ಎಸ್ ನಿಜ.
ಜೊತೆಗೆ ಅದಾದಮೇಲೆ ಸರ್ಕಾರ 2 ಎಕರೆ ಭೂಮಿನ ಘೋಷಣೆ ಮಾಡ್ತು, 5 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡ್ತು. ಇದೆಲ್ಲ ಆದಮೇಲೂ ಕೂಡ ಈ ಕೇಸ್ ಇನ್ನೂ ಜೀವಂತವಾಗಿದೆ, ಇನ್ನಷ್ಟು ದಿವಸಕ್ಕೆ ಜೀವಂತವಾಗಿರುತ್ತೆ, ಅದರಲ್ಲಿ ಯಾವುದೂ ಡೌಟ್ ಇಲ್ಲ. ಯಾಕಂದರೆ ನೀವೇ ಹೇಳ್ತಾ ಇದ್ರಿ ಇನ್ನೊಬ್ಬ ಮಹಿಳೆ ಸಿಗಬೇಕು, ಸಿಕ್ಕಾದ್ಮೇಲೆ ಏನು ಅಂತಾರೆ ಆಕೆನ ವಿಚಾರಣೆ ಮಾಡಬೇಕು, ಜೊತೆಗೆ ಏನಂದರೆ ಸಂಬಂಧಪಟ್ಟಂಥ ಶಿಕ್ಷೆ ಆಗಬೇಕು. ಇದು ಸೊ ಇದು ಇದು ಹೋಗುತ್ತೆ, ಈ ಕೇಸ್ ಅಲ್ಲಿ ಎಂಡ್ ಆಗುತ್ತೆ ಅಂದರೂ ಕೂಡ ಸಂಬಂಧಪಟ್ಟಂಥ ರಾಜಕೀಯ ಪಕ್ಷಗಳು ಬಿಡಲ್ಲ ಅಂಥ ಒಂದು ಸ್ಥಿತಿ ಇದೆ.